ತಲೆಮರೆಸಿಕೊಂಡಿದ್ದ BJP ಮುಖಂಡನ ಪುತ್ರನ ಬಂಧನ. ಕೊನೆಗೂ ಆರೋಪಿಯ ಬಂಧನ ಆಯಿತು. ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಆರೋಪಿಯ ವೈದ್ಯಕೀಯ ತಪಾಸಣೆ. ನಮಸ್ಕಾರ. ತನ್ನ ಸಹಪಾಠಿಯನ್ನ ಪ್ರೀತಿಸಿ ಬಳಿಕ ಆಕೆಯ ಜೊತೆಗೆ ದೈಹಿಕ ಸಂಪರ್ಕವನ್ನು ಬೆಳೆಸಿ ಗರ್ಭಿಣಿಯಾದ ಬಳಿಕ ಮದುವೆ ಆಗೋದಕ್ಕೆ ನಿರಾಕರಿಸಿದ ಪುತ್ತೂರು ಬಪ್ಪಳಿಯ ನಿವಾಸಿ BJP ಯ ಮುಖಂಡ ಹಾಗೂ ವಾಸ್ತುಶಿಲ್ಪಿ ಪಿ.ಜಿ ಜಗನ್ನಿವಾಸ್ ರಾವ್ ಅನ್ನೋರ ಪುತ್ರ ಪಿ.ಜಿ ಕೃಷ್ಣ ಜೆ ರಾವ್ ವಿರುದ್ಧ ಸಂತ್ರಸ್ತೆ ದೂರನ್ನ ದಾಖಲು ಮಾಡಿದ್ರು. ಸಂತ್ರಸ್ತೆಯ ತಾಯಿ ಮಗಳಿಗೆ ನ್ಯಾಯವನ್ನ ಕೊಡಿಸೋದಕ್ಕೆ ಮಾಧ್ಯಮಗಳ ಮುಂದೆ ಬಂದಿದ್ರು. ತನ್ನ ವಿರುದ್ಧ ದೂರು ದಾಖಲಾದ ಬಳಿಕ ಆರೋಪಿ ತಲೆಮರೆಸಿಕೊಂಡಿದ್ದ. ಇದೀಗ ಈತನನ್ನ ಪೊಲೀಸರು ಬಂಧನ ಮಾಡಿದ್ದಾರೆ. ಮದುವೆ ಆಗೋದಾಗಿ ನಂಬಿಸಿ ಮಾಡಿ ವಂಚನೆ ಮಾಡಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ BJP ಮುಖಂಡನ ಪುತ್ರನನ್ನ ಪೊಲೀಸರು ಇದೀಗ ಬಂಧನ ಮಾಡಿದ್ದಾರೆ. ಸಂತ್ರಸ್ತೆ ಗರ್ಭಿಣಿಯಾಗಿ ಮಗುವಿಗೆ ಜನ್ಮವನ್ನ ನೀಡಿದ್ಲು. ಈ ನಡುವೆ ಆರೋಪಿ ತಲೆಮರೆಸಿಕೊಂಡಿದ್ದ. ಪುತ್ತೂರು ಬಪ್ಪಳಿಗೆ ನಿವಾಸಿ BJP ಮುಖಂಡ ಹಾಗೂ ವಾಸ್ತುಶಿಲ್ಪಿ ಪಿ.ಜಿ ಜಗನ್ನಿವಾಸ್ ರಾವ್ ಅನ್ನೋರ ಪುತ್ರ ಪಿ.ಜಿ ಕೃಷ್ಣ ಜೆ ರಾವ್ ಆರೋಪಿತ. ಸಂತ್ರಸ್ತೆ ಹಾಗೂ ಕೃಷ್ಣ ಜೆ ರಾವ್ ಇಬ್ರು ಕೂಡ ಸಹಪಾಠಿಗಳು. ಇಬ್ರು ಕಳೆದ ಹಲವು ವರ್ಷಗಳಿಂದ ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಆರೋಪಿ ಯಾರೂ ಇಲ್ಲದ ವೇಳೆ ಯುವತಿಯನ್ನ ಮನೆಗೆ ಕರೆತಂದು ಬಲವಂತವಾಗಿ ಆಕೆಯ ಜೊತೆಗೆ ದೈಹಿಕ ಸಂಪರ್ಕವನ್ನ ಬೆಳೆಸಿದ್ದ. ಇದಕ್ಕೆ ವಿರೋಧ ಮಾಡಿದಾಗ ಮದುವೆ ಆಗೋದಾಗಿ ಆಕೆಯನ್ನ ನಂಬಿಸಿದ್ದ. ಯುವತಿ ಗರ್ಭಿಣಿಯಾದ ಬಳಿಕ BJP ಮುಖಂಡ ಜಗನ್ನಿವಾಸ್ ರಾವ್ ಅವರನ್ನ ಸಂಪರ್ಕ ಮಾಡಿದ್ದು ಮದುವೆಗೆ ಒಪ್ಕೊಂಡಿದ್ರು. ಆದರೆ ಬಳಿಕ ಕೃಷ್ಣರಾವ್ ಮದುವೆ ಆಗೋದಕ್ಕೆ ನಿರಾಕರಣೆ ಮಾಡಿದ್ದ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಮದುವೆಯನ್ನ ಮಾಡಿಸ್ಕೊಡೋದಾಗಿ ಠಾಣೆಯಲ್ಲಿ ಆರೋಪಿಯ ತಂದೆ ಜಗನ್ನಿವಾಸ್ ಮುಚ್ಚಳಿಕೆಯನ್ನು ಕೂಡ ಬರೆದುಕೊಟ್ಟಿದ್ದಾರೆ. ಜೂನ್ 23ಕ್ಕೆ ಆರೋಪಿಗೆ 21 ವರ್ಷ ತುಂಬಿತ್ತು. ಜೂನ್ 22ರಂದು ಆರೋಪಿ ನನಗೆ ಕಾಲ್ ಮಾಡಿ ನಿಮ್ಮ ಮಗಳನ್ನ ನಾನು ಮದುವೆ ಆಗೋದಿಲ್ಲ ಅಂತ ತಿಳಿಸಿದ್ದಾನೆ ಅಂತ ತಾಯಿ ಆರೋಪ ಮಾಡಿದ್ದಾರೆ. ಈ ಹಿನ್ನೆಲೆ ದೂರು ದಾಖಲಾಗ್ತಾ ಇದ್ದಂತೆಯೇ ಆರೋಪಿ ಪರಾರಿಯಾಗಿದ್ದ. ಶನಿವಾರ ಪೊಲೀಸರು ಆತನನ್ನ ಬಂಧನ ಮಾಡಿದ್ದು ನ್ಯಾಯಾಲಯಕ್ಕೆ ಆತನನ್ನ ಹಾಜರುಪಡಿಸಲಾಗುವುದು ಅಂತ ಪೊಲೀಸರು ತಿಳಿಸಿದ್ದಾರೆ. ಪಿ.ಜಿ ಕೃಷ್ಣ ಜೆ ರಾವ್ನಿಂದ ವಂಚನೆಗೊಳಗಾಗಿರೋ ಯುವತಿಯು ಕೂಡ ಪುತ್ತೂರಿನ ನಿವಾಸಿ. ಪ್ರೇಮ ವಂಚನೆ ಪ್ರಕರಣದಲ್ಲಿ ಬಂಧಿತನಾಗಿರೋ ಆರೋಪಿಗೆ ಪೊಲೀಸರು ವೈದ್ಯಕೀಯ ತಪಾಸಣೆಯನ್ನ ಮಾಡಿದ್ದಾರೆ. ವೈದ್ಯಕೀಯ ತಪಾಸಣೆಯನ್ನ ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆಸಲಾಗಿದೆ. ಇನ್ನು ಆರೋಪಿ ಶ್ರೀಕೃಷ್ಣ ಹಾಗೂ RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಜೊತೆಗೆ ನಿಂತು ತೆಗೆದುಕೊಂಡಿರೋ ಫೋಟೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. BJP ಮುಖಂಡನ ಮಗನೇ ಅತ್ಯಂತ ಹೀನಾಯ ಕೆಲಸವನ್ನ ಮಾಡಿ ಒಂದು ಹೆಣ್ಣು ಮಗುವಿನ ಜೀವನ ಹಾಳಾಗೋದಕ್ಕೆ ಕಾರಣ ಆಗಿದ್ದಾನೆ. ಈ ವಿಚಾರದಲ್ಲಿ ಸಂತ್ರಸ್ತೆ ಮತ್ತು ಆರೋಪಿ ಹಿಂದೂಗಳಾಗಿದ್ದಾರೆ. ಅದೇ ಸಂತ್ರಸ್ತೆಯ ಜಾಗದಲ್ಲಿ ಹಿಂದೂ ಇದ್ದು ಆರೋಪಿ ಜಾಗದಲ್ಲಿ ಮುಸ್ಲಿಂ ಇದ್ದಿದ್ರೆ ಈಗ ಕತೆನೇ ಬೇರೆ ಇರ್ತಾ ಇತ್ತು. ತಾವು ಏನೇ ಮಾಡಿದ್ರು ಸರಿ ಅನ್ನೋ ಭ್ರಮೆಯಲ್ಲಿರೋ BJP ಗರು ಹಾಗೂ ಹಿಂದುತ್ವ ಸಂಘಟನೆಗಳು ಹಿಂದೂಗಳಿಗೆ ಸಮಸ್ಯೆ ಆದ್ರೆ ನಾವು ಅಲ್ಲಿರ್ತೀವಿ ಅಂತ ಹೇಳ್ತಾರೆ. ಆದ್ರೆ ಈಗ ಹಿಂದೂಗೆ ಹಿಂದುವಿನಿಂದಾನೇ ಸಮಸ್ಯೆ ಆಗಿದೆ. ಆದ್ರೆ ಯಾವ BJP ನಾಯಕರು, ಹಿಂದೂ ಸಂಘಟನೆಗಳು ಈ ವಿಚಾರದಲ್ಲಿ ಭಾಗಿಯಾಗಿಲ್ಲ, ಇದನ್ನ ದೊಡ್ಡ ಸುದ್ದಿ ಮಾಡಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.